ಪ್ರತಿದಿನ ದೇವರ ವಾಕ್ಯ.
ಯೋಬನು ಎರಡನೇ ಅಧ್ಯಾಯ ಹತ್ತನೆಯ ವಾಕ್ಯ. ಆಗ ಯೋಬನು ಆಕೆಗೆ, ಮೂರ್ಖಳು ಮಾತಾಡಿದಂತೆ ನೀನು ಮಾತಾಡುತ್ತಿ, ದೇವರ ಹಸ್ತದಿಂದ ನಾವು ಒಳ್ಳೆಯದನ್ನು ಹೊಂದಿದ್ದೇವಷ್ಟೇ, ಕೆಟ್ಟದ್ದನ್ನು ಹೊಂದಬಾರದೋ ಎಂದು ಹೇಳಿದನು. ಆ ಸಂದರ್ಭದಲ್ಲಿಯೂ ಪಾಪದ ಮಾತೊಂದು ಅವನ ತುಟಿಗಳಿಂದ ಹೊರಡಲಿಲ್ಲ. ಈ ವಾಕ್ಯದಲ್ಲಿ ಯೋಬನು ಎಲ್ಲವನ್ನು ಕಳಕೊಂಡಂತ ಒಂದು ಅವಸ್ಥೆಯಲ್ಲಿ ಇರುವಾಗ ಅವನ ಹೆಂಡತಿಯ ಮಾತಿಗೆ ಉತ್ತರವಾಗಿ ನುಡಿದಂಥ ಸಂಗತಿಗಳನ್ನ ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಯೋಬನು ತನಗಿದಂಥ ಎಲ್ಲ ಆಸ್ತಿಪಾಸ್ತಿಗಳನ್ನು, ತನಗಿದಂಥ ಹತ್ತು ಮಂದಿ ಮಕ್ಕಳನ್ನು, ಜೊತೆಗೆ ತನ್ನ ಶರೀರದ ಆರೋಗ್ಯವನ್ನು ಕೂಡ ನಷ್ಟಪಡಿಸಿಕೊಂಡಂಥ ಅವಸ್ಥೆಯಲ್ಲಿ ಇರುವಾಗ ಅವನ ಹೆಂಡತಿ ಬಂದು, ಇನ್ನೂ ಕೂಡ ನಿನ್ನ ಯಥಾರ್ಥತೆಯನ್ನು ಬಿಡಲಿಲ್ಲವೋ, ದೇವರನ್ನು ದೂಷಿಸಿ ಸಾಯಿ ಎಂಬುದಾಗಿ ಹೇಳಿದಳು. ಆಗ ಯೋಬನಾದರೂ, ಮೂರ್ಖಳು ಮಾತನಾಡಿದಂತೆ ನೀನು ಮಾತಾಡುತ್ತಿ, ದೇವರ ಹಸ್ತದಿಂದ ಒಳ್ಳೆಯದನ್ನು ಹೊಂದಿದ್ದೇವಷ್ಟೇ, ಕೆಟ್ಟದ್ದನ್ನು ಹೊಂದಬಾರದೋ ಎಂಬುದಾಗಿ ಹೇಳುತ್ತಾ ಇದ್ದಾನೆ. ಆ ಸಂದರ್ಭದಲ್ಲಿ ಕೂಡ ಅವನು ದೇವರಿಗೆ ವಿರೋಧವಾಗಿ ಒಂದು ಮಾತನ್ನು ಕೂಡ ಆಡದೆ, ಯಾವ ಪಾಪದ ಮಾತುಗಳು ಕೂಡ ಬರದಂತೆ ತನ್ನ ತುಟಿಗಳನ್ನ ಕಾದುಕೊಂಡನು. ಅಂದ್ರೆ ಇಲ್ಲಿ ನಾವು ಯೋಬನ ಆಲೋಚನೆಯನ್ನ ಸ್ಪಷ್ಟವಾಗಿ ತಿಳಿಯಬಹುದು. ದೇವರ ಹಸ್ತದಿಂದ ಒಳ್ಳೆಯದನ್ನು ಹೊಂದಿರುವಂತ ನಾವು ಕೆಟ್ಟದ್ದನ್ನು ಯಾಕೆ ಹೊಂದಬಾರದು ಎಂಬುದಾಗಿ. ಅಂದ್ರೆ ನಾವು ದೇವರಿಂದಲೇ ವಿಷಯಗಳನ್ನು ಎದುರು ನೋಡುತ್ತಾ ಇರುವಾಗ ಆತನು ಒಳ್ಳೆಯದನ್ನು ಮಾಡಿದರೂ ಸರಿ, ಕೆಟ್ಟದ್ದನ್ನು ಮಾಡಿದರೂ ಸರಿ, ನಾನು ಯಥಾರ್ಥನಾಗಿಯೇ ಜೀವಿಸುತ್ತೇನೆ ಎಂಬುದು ಯೋಬನ ಒಂದು ನಿರ್ಧಾರವಾಗಿತ್ತು. ಆದರೆ ಸ್ವಲ್ಪ ಆಲೋಚಿಸಿ ನೋಡುವಾಗ ದೇವರು ನಮಗೆ ಯಾಕೆ ಕೆಟ್ಟದ್ದನ್ನ ಮಾಡಬೇಕು, ಕೆಟ್ಟದ್ದನ್ನ ಮಾಡುವುದರಿಂದ ಆತನಿಗೆ ಏನು ಲಾಭ, ಆತನು ಒಳ್ಳೆಯವನಲ್ಲವ, ಒಳ್ಳೆಯದನ್ನು ತಾನೇ ಮಾಡಬೇಕೆಂಬಂತ ಒಂದು ಪ್ರಶ್ನೆ ನಮಗೆ ಹುಟ್ಟುತ್ತದೆ. ನಿಜಕ್ಕೂ ಕೂಡ ದೇವರು ಒಳ್ಳೆಯವನೇ, ಆತನು ಒಳ್ಳೆಯದನ್ನು ಮಾಡುವಂತ ದೇವರೇ. ಕೆಟ್ಟದ್ದನ್ನು ಮಾಡುವುದರಿಂದ ಆತನಿಗೆ ಯಾವುದೇ ಲಾಭವೂ ಇಲ್ಲ, ಆತನು ಅದರಲ್ಲಿ ಸಂತೋಷ ಪಡುವಂತ ದೇವರು ಕೂಡ ಅಲ್ಲ. ಆದರೆ ಕೆಲವೊಂದು ಸಂದರ್ಭಗಳಲ್ಲಿ ಆತನು ಒಳ್ಳೆಯದನ್ನ ಮಾಡಬೇಕೆಂಬುದಾಗಿ ಆಲೋಚಿಸಿರುವಂತ ನಿಮಿತ್ತವಾಗಿ ಅದಕ್ಕೆ ಒಪ್ಪುವ ಹಾಗೆ ನಮ್ಮ ಜೀವಿತವನ್ನು ಸಿದ್ಧಪಡಿಸುವುದಕ್ಕೆ, ನಮ್ಮನ್ನು ಪರೀಕ್ಷಿಸಿ ಚೊಕ್ಕ ಬಂಗಾರವಾಗಿ ಹೊರ ತರುವುದಕ್ಕೆ ಕೆಲವೊಂದು ಶೋಧನೆಯ ಕಾಲವನ್ನ ಅನುಮತಿಸುತ್ತಾನೆ. ಆ ಸಮಯದಲ್ಲಿ ದುಷ್ಟ ಸೈತಾನನು ತನ್ನ ಕೆಲವೊಂದು ಕಾರ್ಯಗಳನ್ನ ನಮ್ಮ ಮುಂದೆ ತೋರಿಸುತ್ತಾನೆ. ಆದರೆ ಅದರ ಮಧ್ಯದಲ್ಲಿ ಕೂಡ ದೇವರು ತನ್ನ ದೃಷ್ಟಿಯನ್ನು ನಮ್ಮ ಮೇಲೆ ಇಟ್ಟು ಕಾದು ನಡೆಸುತ್ತಾ ಇರುತ್ತಾರೆ. ಆ ಶೋಧನೆಯ ಕಾಲವು ಮುಗಿದ ಕೂಡಲೇ ನಮ್ಮ ಜೀವಿತದಲ್ಲಿ ಬರಲಿಕ್ಕಿರುವಂಥ ಆಶೀರ್ವಾದಗಳು ಬಹಳ ಶ್ರೇಷ್ಠವಾಗಿಯೂ ಬಹಳ ಉತ್ಕೃಷ್ಟವಾಗಿಯೂ ಇರುತ್ತದೆ. ಜೀವಿತವನ್ನದು ಪರಿಪೂರ್ಣತೆಗೂ ಶ್ರೇಷ್ಠತೆಗೂ ನಡೆಸುತ್ತದೆ. ಇದನ್ನೇ ವಾಕ್ಯದಲ್ಲಿ ಕೂಡ ಸ್ಪಷ್ಟವಾಗಿ ತಿಳಿಸಿರುವಂಥದ್ದು.
ದೇವರು ನಂಬಿಗಸ್ತನು, ಆತ ನಮಗೆ ಶಕ್ತಿಯನ್ನು ಮೀರಿದಂಥ ಶೋಧನೆಯನ್ನು ಬರಮಾಡದೆ ನಾವು ಶೋಧಿತರಾಗುತ್ತಲೇ ಹೊರಬರುವಂಥ ಮಾರ್ಗವನ್ನು ಕೂಡ ಉಂಟು ಮಾಡುವನು ಎಂಬುದಾಗಿ. ಆದ್ದರಿಂದ ಈ ದಿವಸಗಳಲ್ಲಿ ಸ್ಪಷ್ಟವಾಗಿ ತಿಳಿದುಕೊಳ್ಳಿ, ದೇವರು ಒಳ್ಳೆಯವನು, ಆತನು ಒಳ್ಳೆಯದನ್ನೇ ಮಾಡುವಂಥ ದೇವರು, ಅದೇ ಆತನಿಗೆ ಸಂತೋಷ. ಆದರೆ ಕೆಲವೊಮ್ಮೆ ಆತನು ಒಳ್ಳೆಯದನ್ನು ಮಾಡಬೇಕೆಂಬುದಾಗಿ ನಿರ್ಧರಿಸಿರುವುದರಿಂದಲೇ ಅದಕ್ಕೆ ತಕ್ಕ ಹಾಗೆ ನಮ್ಮನ್ನು ರೂಪಿಸುವುದಕ್ಕೆ, ನಮ್ಮನ್ನು ಚೊಕ್ಕ ಬಂಗಾರವಾಗಿ ಹೊರತರುವುದಕ್ಕೆ, ನಮ್ಮನ್ನು ತನ್ನ ಆಗ್ರಹದ ಮೇರೆಗೆ ಬದಲಾಯಿಸುವುದಕ್ಕೆ ಕೆಲವೊಂದು ಶೋಧನೆಯ ಕಾಲವನ್ನು ಅನುಮತಿಸುತ್ತಾನೆ. ಅದು ಮುಗಿದ ಕೂಡಲೇ ಜೀವಿತವು ಸಂಪೂರ್ಣತೆಯಲ್ಲಿ ಆತನ ನಾಮದ ಸಾಕ್ಷಿಗಳಾಗಿ ಪ್ರಕಾಶಿಸುತ್ತದೆ ಎಂಬುದನ್ನು ತಿಳಿದು ನಂಬಿಕೆಯನ್ನು ಬಿಟ್ಟು ಬಿಡದೆ ವೈರಾಗ್ಯವುಳ್ಳವರಾಗಿ ಕರ್ತನಿಗೋಸ್ಕರ ದೃಢವಾಗಿ ನಿಂತು ಸಮರ್ಪಣೆಯಿಂದ, ನಂಬಿಗಸ್ತತೆಯಿಂದ, ವಿಧೇಯತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ಈ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ಯೋಬನು ತನ್ನ ದುಸ್ಥಿತಿಯ ಮಧ್ಯದಲ್ಲಿ ನಿನ್ನಲ್ಲಿ ದೃಢತೆಯನ್ನ, ಯಥಾರ್ಥತೆಯನ್ನ ಕಾದುಕೊಂಡು ದೇವರ ಹಸ್ತದಿಂದ ಒಳ್ಳೆಯದನ್ನು ಹೊಂದಿದ್ದೇವಷ್ಟೇ, ಕೆಟ್ಟದ್ದನ್ನು ಹೊಂದಬಾರದು ಎಂಬುದಾಗಿ ಅಪ್ಪ ಹೇಳುವಂತ ಒಂದು ದೃಢತೆಯನ್ನ ತೋರಿಸಿದಂತೆ ನಮ್ಮ ಜೀವಿತಗಳಲ್ಲಿ ಕೂಡ ಅಪ್ಪ ನೀನು ಒಳ್ಳೆಯವನು, ಒಳ್ಳೆಯವನಾಗಿಯೇ ಇದ್ದೀಯ, ಒಳ್ಳೆಯ ಕಾರ್ಯಗಳನ್ನು ಮಾಡುವವನಾಗಿಯೇ ಇದ್ದೀಯ. ಆ ಒಳ್ಳೆಯದನ್ನ ಮಾಡುವುದಕ್ಕಾಗಿ ನೀ ನಮ್ಮನ್ನ ಅಪ್ಪ ಕೆಲವೊಮ್ಮೆ ಶೋಧಿಸಿ ಪರೀಕ್ಷಿಸಿ ಚೊಕ್ಕ ಬಂಗಾರವಾಗಿ ಮಾರ್ಪಡಿಸುವಂತ ಒಂದು ಹಂತದಲ್ಲಿ ನಾವು ಬೇಸರಗೊಳ್ಳದೆ, ಸೋತು ಹೋಗದೆ ಇನ್ನೂ ಧೈರ್ಯವಾಗಿ ಮುಂದೆ ಸಾಗುವುದಕ್ಕೂ, ಯಥಾರ್ಥತೆಯನ್ನ ಕಾದುಕೊಂಡು ನಂಬಿಕೆಯಲ್ಲಿ ಜಯವೀರರಾಗಿ ಅಪ್ಪ ಮುಂದೆ ಸಾಗುವುದಕ್ಕೂ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು. ಯೇಸುವಿನ ನಾಮದಲ್ಲಿ ಹೋರಾಟಗಳು ಅಂತ್ಯವಾಗಲಿ. ಯೇಸುವಿನ ನಾಮದಲ್ಲಿ ಸೈತಾನ ಕಾರ್ಯಗಳು ಲಯವಾಗಿ ಹೋಗಲಿ. ಯೇಸುವಿನ ರಕ್ತವನ್ನ ಪ್ರೋಚಿಸಿ ಪರಿಪೂರ್ಣ ಜಯವನ್ನು, ಆಶೀರ್ವಾದವನ್ನು ಕಟ್ಟಲೆ ಇಡುತ್ತಾ ಅದನ್ನೇ. ಶತ್ರುವೇ, ನೀನ್ ಸೋತು ಹೋದೆ, ನಿನ್ನ ಕಾರ್ಯಗಳೆಲ್ಲವೂ ಲಯವಾಗಿ ಹೋಯಿತು. ಕರ್ತನ ಉದ್ದೇಶವು ಆ ಒಳ್ಳೆಯ ಆಶೀರ್ವಾದ ಕಾಲವು ಜೀವಿತಗಳಲ್ಲಿ ಪ್ರಾರಂಭವಾಗಲಿ ಸಮಯದಿಂದಲೇ. ಅಪ್ಪ ಸ್ತೋತ್ರರಾಜ, ಆಶೀರ್ವದಿಸಿ ಘನಪಡಿಸು. ನಿನ್ನ ಮಕ್ಕಳು ಯಾವ ವಿಷಯವಾಗಿ ಹೃದಯದಲ್ಲಿ ಭಾರವನ್ನು ಹೊಂದಿದಾರೋ ಅದರಲ್ಲಿ ದಿವಸ ಬಿಡುಗಡೆಯನ್ನು ಉಂಟು ಮಾಡು. ಯೇಸುವೆ, ಯೇಸುವೆ, ನಿನ್ನ ಕರಗಳನ್ನ ಚಾಚಬೇಕಾಗಿ ಯೇಸುವಿನ ರಕ್ತದಿಂದ ಬಿಡುಗಡೆ ಉಂಟಾಗಲಿ ಎಂಬುದಾಗಿ ಕಟ್ಟಲೆ ಕೊಡುತ್ತಾ ಇದ್ದಾನೆ. ಅದ್ಭುತ ಕಾರ್ಯಗಳು ನಡೆಯಲಿ ಅಪ್ಪ ತಂದೆಯೇ. ನಿನ್ನ ಅರ್ಥವಾಗಿ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನ ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗಾನ ಮಾನ್ಮಣಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.